ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಗಳನ್ನ ಯಾವಾಗ ಕೊಡ್ತಾರಪ್ಪ ಅಂತ ವೇಟ್ ಮಾಡ್ತಾ ಇದ್ರು, ಇವಾಗ ಕೊಟ್ಟಿದ್ದಾರೆ ಕಣ್ರಿ. ತಿದ್ದುಪಡಿಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಆಕ್ಚುಲಿ ಅವರು ಅಫಿಷಿಯಲ್ ಆಗಿನೇ ಟ್ವೀಟ್ ಮಾಡಿದ್ರು, ಏಪ್ರಿಲ್ ಒಂದನೇ ತಾರೀಕಿನಿಂದ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಕೊಡ್ತೀವಿ, ತಿದ್ದುಪಡಿ ಮಾಡ್ತೀವಿ ಅಂತ. ಆದ್ರೆ ಕೊಡ್ಲಿಲ್ಲ. ಲೋಕಸಭಾ ಚುನಾವಣೆ ಇದೆ, ನೀತಿ ಸಂಹಿತೆ ಜಾರಿಯಾಗಿರೋದ್ರಿಂದ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಆಹ್ವಾನ ಮಾಡ್ಲಿಕ್ಕೆ ಅವಕಾಶ ಕೊಡಕ್ ಆಗಲ್ಲ ಅಂತ ಆದೇಶ ಮಾಡ್ತಾ ಇದ್ದಾರೆ. ಮತ್ತೆ ಹೇಳಿದ್ರಲ್ಲ ಈಗ ತಾನೇ ಕೊಟ್ಟಿದ್ದಾರೆ ಅಂತ ನೀವು ಕೇಳ್ಬೋದು. ಸೊ ಹೌದು, ಒಂದೇ ದಿನ ಕೊಟ್ಟಿದ್ದಾರೆ. ಅದು ಮೆಡಿಕಲ್ ಎಮರ್ಜೆನ್ಸಿ, ಯಾರಿಗೆಲ್ಲ ತುರ್ತು ಚಿಕಿತ್ಸೆ ಅವಶ್ಯಕತೆ ಇರುವಂತ ಸಂದರ್ಭದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಇದೆ ನಮ್ಗೆ ರೇಷನ್ ಕಾರ್ಡ್. ಈಗ ಆರೋಗ್ಯ ದೃಷ್ಟಿಯಿಂದ ಹಾಸ್ಪಿಟಲ್ ತೋರಿಸ್ಬೇಕು ಅಥವಾ ಎಮರ್ಜೆನ್ಸಿ ಇದೆ ಅನ್ನುವಂಥವ್ರಿಗೆ ಈಗ ಕೊಟ್ಟಿದ್ದಾರೆ. ಕೇವಲ ಒಂದು ದಿನ, ಏಪ್ರಿಲ್ ಆರನೇ ತಾರೀಕು ಕೂಡ ಕೊಟ್ಟಿದ್ರು, ಬಟ್ ಎಷ್ಟೋ ಜನ ಗೊತ್ತಾಗಿಲ್ಲ. ಇವಾಗ ನಾಳೆ ಅಂದ್ರೆ ಏಪ್ರಿಲ್ ಹದಿನಾರನೇ ತಾರೀಕು ಕೊಟ್ಟಿದ್ದಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ಗೆ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಹೊಸದಾಗಿ ಅಪ್ಲೈ ಮಾಡ್ತೀರಾ ಅಂದ್ರೆ ಎಲ್ಲರ ಆಧಾರ್ ಕಾರ್ಡ್ ಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಸೊ ಹೋಗ್ಬಿಟ್ಟು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡಿಸ್ಕೊಳ್ಳಿ, ಅಪ್ರೂವಲ್ ಆಗುತ್ತೆ. ಅಂಡ್ ಇನ್ನ ತಿದ್ದುಪಡಿ ಮಾಡಿಸ್ತೀರಾ, ಯಾರನ್ನಾದ್ರೂ ಸದಸ್ಯರನ್ನ ಸೇರಿಸಬೇಕು, ಮಕ್ಕಳನ್ನ ಸೇರಿಸಬೇಕು ಅಂದ್ರೆ ಮಕ್ಕಳಿಗಾದ್ರೆ ಆರು ವರ್ಷದೊಳಗಿರೋ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಅನ್ನ ತಗೊಂಡು ಹೋಗಿ. ಸೊ ಹೊಸದಾಗಿ ಸೇರಿಸುವ ಸದಸ್ಯರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ಇಷ್ಟನ್ನ ಆದಷ್ಟು ಬೇಗ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಾಳೆ ಕೂಡ ಒಂದೇ ದಿನ ಟೈಮ್ ಕೊಟ್ಟಿದ್ದಾರೆ, ಯೂಸ್ ಮಾಡ್ಕೊಳ್ಳಿ. I hope ಈ ಮಾಹಿತಿ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. I think advance ಹೇಳ್ತೀನಿ, ನನಗೆ ಇನ್ಫಾರ್ಮೇಶನ್ ತಿಳಿದ ಇಮಿಡಿಯೇಟ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ಯೂಸ್ ಮಾಡ್ಕೊಳ್ಳಿ, ಓಕೆನಾ? I hope ಈ ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. Thank you.